ನಿಮ್ಮ ಕೂದಲು ಉದ್ದ ದಪ್ಪವಾಗಿ ನೈಸರ್ಗಿಕವಾಗಿ ಸಿಲ್ಕಿ ಹೇರ್ ಆಗಿ ಬೆಳೆಯೋಕ್ಕೆ ಅಲೋವೆರಾ ಆಯಿಲ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಇದು ಒಂದು ಮ್ಯಾಜಿಕಲ್ ಅಲೋವೆರಾ ಎಣ್ಣೆ ಅಂತಲೇ ಹೇಳ್ಬೋದು. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಾನು ಫ್ರೆಶ್ ಆಗಿರುವ ಅಲೋವೆರಾನ ತಗೊಳ್ತಾ ಇದ್ದೀನಿ. ನೀವು ಮಾರ್ಕೆಟಲ್ಲಿ ಸಿಗುವ ಅಲೋವೆರಾನ ಕೂಡ ತಂದು ಮಾಡ್ಬೋದು. ಇವಾಗ ಅಲೋವೆರಾ ಎಲ್ಲ ಸಿಗುತ್ತೆ, ಅದನ್ನು ಕೂಡ ತಂದು ಮಾಡ್ಬೋದು. ಅಲೋವೆರಾ ರೆಡಿಮೇಡ್ ಜೆಲ್ಲನ್ನು ಯೂಸ್ ಮಾಡಬಾರ್ದು, ಆದಷ್ಟು ಫ್ರೆಶ್ ಆಗಿರುವ ಜೆಲ್ಲನ್ನೇ ಯೂಸ್ ಮಾಡಬೇಕಾಗುತ್ತೆ. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಉದುರ್ತಾ ಇದ್ದರೂ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ದಪ್ಪವಾಗಿ ಬೆಳೆಯುತ್ತೆ, ಉದ್ದವಾಗಿ ದಟ್ಟವಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇದನ್ನು ಕಟ್ ಮಾಡಿ ಆದಮೇಲೆ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿ ಯೆಲ್ಲೋ ಕಲರು ಒಂದು ಹಾಲು ರೀತಿ ಬರುತ್ತೆ, ಅದನ್ನು ಹಾಕ್ಕೋಬಾರ್ದು. ಅದನ್ನ ಹಾಕ್ಕೊಂಡ್ರೆ ನಿಮಗೆ ತಲೆಯಲ್ಲಿ ಇಚ್ಚಿಂಗೆಲ್ಲ ಆಗುತ್ತೆ. ಅದು ಕ್ಲೀನಾಗಿ ತೊಳೆದಿಲ್ಲ ಅಂದರೆ ಅದರಲ್ಲಿ ತಲೆ ಕೆರೆತ ಎಲ್ಲ ಬರುತ್ತೆ. ಅದರಿಂದ ಕ್ಲೀನಾಗಿ ತೊಳೆದುಬಿಟ್ಟು ಮಾಡ್ಕೋಬೇಕು. ತೊಳೆದಾದಮೇಲೆ ಒಂದು 10 ನಿಮಿಷ ನೀರಲ್ಲಿ ಹಾಗೆ ಬಿಟ್ಬಿಡಿ. ಆವಾಗ ಅದರ ಯೆಲ್ಲೋ ಕಲರ್ ಏನಿರುತ್ತೆ ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ಹೋದ್ಮೇಲೆ ನೀವು ಅದನ್ನು ಮತ್ತೆ ಒಂದ್ಸರಿ ತೊಳೆದುಬಿಟ್ಟು ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ನಾನು ಮತ್ತೆ ತೊಳ್ಕೊಳ್ತಾ ಇದ್ದೀನಿ. ಫಸ್ಟ್ ಕ್ಲೀನಾಗಿ ತೊಳೆದುಬಿಟ್ಟೆ ನೀವು ನೀರಲ್ಲಿ ಹಾಕ್ಕೊಳ್ಳಿ. ಒಂದು ಕಾಲು ಗಂಟೆ ನೀರಲ್ಲಿ ಬಿಟ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಕ್ಲೀನಾಗಿ ತೊಳ್ಕೊಂಡು ಆದಮೇಲೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನೀರು ಕೂಡ ಎಷ್ಟು ಒಂಥರ ಯೆಲ್ಲೋ ಕಲರ್ ಗ್ರೀನ್ ಕಲರ್ ಥರ ಕಾಣ್ತಾ ಇದೆ. ಇವಾಗ ತೊಳ್ಕೊಂಡು ಆದಮೇಲೆ ನೋಡಿ, ಇವಾಗ ಅಲ್ಲಿ ಗ್ರೀನ್ ಇದ್ದರೆ ಕ್ಲೀನಾಗಿ ತೊಳೆದು ಬಿಡಿ. ತೊಳೆದ ಆದಮೇಲೆ ನೋಡಿ, ತೋರಿಸ್ತಾ ಇದ್ದೀನಿ, ನೀರು ಎಷ್ಟು ಒಂಥರ ಯೆಲ್ಲೋ ಥರ ಕಾಣ್ತಾ ಇದೆ. ಇವಾಗ ತೊಳೆದು ಆಮೇಲೆ ಈ ಅಲೋವೆರಾದಲ್ಲಿ ಸೈಡಲ್ಲಿ ಮುಳ್ಳಿರುತ್ತೆ, ಆ ಮುಳ್ಳನ್ನು ಫಸ್ಟು ತೆಗೆದ್ಬಿಡಬೇಕು. ಈ ಥರ ಸೈಡಲ್ಲೇ ತೆಗೆದ್ಬಿಟ್ಟು ಆಮೇಲೆ ಅದನ್ನು ಗ್ರೀನಿಶ್ ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ಆಮೇಲೆ ಜೆಲ್ಲನ್ನು ತಗೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಗ್ರೀನ್ ಇದ್ದರೆ ಏನು ತೊಂದರೆ ಇಲ್ಲ, ಜಾಸ್ತಿಯಾಗಿ ಹಾಕೋಬೇಡಿ. ಈ ಥರ ಕಟ್ ಮಾಡಿಬಿಟ್ಟು ನೀವು ಒಂದು ಸ್ಪೂನಿನ ಸಹಾಯದಿಂದ ಆದರೂ ಕೂಡ ಜೆಲ್ ತೊಗೋಬೋದು, ಇಲ್ಲ ನೀವು ಚಾಕಿನಿಂದನೇ ತೆಗೆದ್ಬಿಟ್ಟು ಮಿಕ್ಸಿ ಮಾಡಿ ಕೂಡ ಹಾಕೋಬೋದು. ನಿಮಗೆ ಯಾವ ಥರ ಸಾಧ್ಯವಾಗುತ್ತೋ ಆ ಥರ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕ್ಲೀನಾಗಿ ತೆಗೆದ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ಜೆಲ್ ಯಾವ ಥರ ತೊಗೊಳ್ಳೋದು ಅಂತ. ನಾನೊಂದು ಸ್ಪೂನಿನ ಸಹಾಯದಿಂದ, ಫೋರ್ಕ್ ಇರುತ್ತಲ್ಲ ಮನೇಲಿ, ಎಲ್ಲರ ಮನೇಲಿ ಫೋರ್ಕ್ ಇದ್ದೇ ಇರುತ್ತೆ, ಈ ಥರ ಮಾಡಿ ತೆಗೆದ್ರೆ ನೀವು ಮಿಕ್ಸಿ ಜಾರಿಗೆ ಹಾಕೋಬೇಕು ಅಂತೇನಿಲ್ಲ, ಡೈರೆಕ್ಟಾಗಿ ಎಣ್ಣೆಗೆ ಹಾಕಿ ಕಾಯಿಸ್ಕೋಬೋದು. ಇಲ್ಲ ಅಂದರೆ ನಿಮಗೆ ಈ ಥರ ಕಷ್ಟ ಆಗುತ್ತೆ, ಫೋರ್ಕಲ್ಲಿ ತೆಗೆಯೋದು ಕಷ್ಟ ಆಗುತ್ತೆ ಅನ್ನೋರು ಡೈರೆಕ್ಟಾಗಿ ಚಾಕಲ್ಲಿ ಕಟ್ ಮಾಡಿಬಿಟ್ಟು ಮಿಕ್ಸಿ ಮಾಡಿಕೊಂಡು ಹಾಕೋಬೋದು. ಈ ಥರ ಮಾಡಿಕೊಂಡ್ರೆ ನಿಮಗೆ ಮಿಕ್ಸಿಗೆ ಹಾಕೋಬೇಕು ಅಂತಲೇ ಇಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ನೀಟಾಗಿ ಜೆಲ್ ರೆಡಿ ಆಗುತ್ತೆ. ನಿಮಗೆ ಫ್ರೆಶ್ ಆಗಿರುವ ಜೆಲ್ಲು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಎಣ್ಣೆ ಜಾಸ್ತಿ ಕಾಯಿಸ್ಕೊಳ್ತೀವಿ ಅಂದ್ರೂ ಜಾಸ್ತಿಯಾಗಿ ಅಲೋವೆರಾನ ಹಾಕೋಬೋದು. ಕಡಿಮೆ ಕಾಯಿಸ್ಕೊಳ್ತೀವಿ ಅಂದರೆ ನಾವು ಫಸ್ಟು ಯಾವ ಕ್ವಾಂಟಿಟಿಯಲ್ಲಿ ತೊಗೊಳ್ತೀವೋ ಜೆಲ್ಲು ಆ ಕ್ವಾಂಟಿಟಿಯಲ್ಲಿ ಎಣ್ಣೆ ತೊಗೊಂಡು ಕಾಯಿಸ್ಕೋಬೇಕಾಗುತ್ತೆ. ಮತ್ತು ನೋಡಿ, ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಬಿಟ್ಟು ಈಸಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಜೆಲ್ಲನ್ನು ಈಸಿಯಾಗಿ ತೊಗೋಬೋದು. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಜೆಲ್ ಯೂಸ್ ಮಾಡ್ಕೊಳ್ಳಿ. ಅಲೋವೆರಾ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಸಾಫ್ಟ್ ಆಗುತ್ತೆ. ಈ ಎಣ್ಣೆ ತಲೆಗೆ ಅಲ್ಲದೆ ಸ್ಕಿನ್ ಕೂಡ ಅಪ್ಲೈ ಮಾಡ್ಕೋಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಈ ಎಣ್ಣೆ ಹಾಕ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಕ್ಲೀನಾಗಿ ಈ ಥರ ತೊಗೋಬೋದು. ನಾರ್ಮಲ್ ಸ್ಪೂನಲ್ಲೂ ಕೂಡ ನೀವು ಜೆಲ್ಲನ್ನು ತೊಗೋಬೋದು. ಫೋರ್ಕೆ ಬೇಕು ಅಂತಲೇ ಇಲ್ಲ. ಫೋರ್ಕಲ್ಲಾದರೆ ನಿಮಗೆ ಮಿಕ್ಸಿಗೆ ಹಾಕೋಬೇಕು ಅಂತಲೇ ಇಲ್ಲ. ಆದ್ದರಿಂದ ನಾನು ಫೋರ್ಕಿನಿಂದ ಜೆಲ್ಲನ್ನು ತೊಗೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಜೆಲ್ಲನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ, ಅರ್ಧ ಬೌಲಷ್ಟು ಅಲೋವೆರಾ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಅದ್ರಾಗ ಸಿಪ್ಪೆ ಇದ್ದರೂ ಏನೂ ಆಗಲ್ಲ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏನು ಬೌಲಲ್ಲಿ ತೊಗೊಂಡಿದ್ದೀನಲ್ಲ ಅಲೋವೆರಾ ಜೆಲ್ಲ, ಅದೇ ಬೌಲಲ್ಲಿ 1.5 ಬೌಲಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆನ ಹಾಕೋಬೋದು. 1.5 ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟರಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಕಾಯಿಸ್ಕೋಬೋದು. ನಾನು ಜೆಲ್ಲನ್ನು ನಾನೇನು ಗ್ರೈಂಡ್ ಮಾಡಿ ಮಿಕ್ಸಿ ಮಾಡಿ ಏನು ಹಾಕ್ಕೊಳ್ತಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆನ ಯಾವುದೇ ಕಾರಣಕ್ಕೆ ಫಸ್ಟು ಬಿಸಿಗೆ ಇಟ್ಕೋಬಾರ್ದು. ಎಣ್ಣೆ ತಣ್ಣಗಿರುವಾಗಲೇ ಜೆಲ್ಲನ್ನು ಹಾಕ್ಕೊಳ್ಳಿ. ಜೆಲ್ಲು ಹಾಕ್ಕೊಂಡು ನಿಮಗೆ ತಕ್ಷಣ ಅದು ಎಣ್ಣೆ ಜೊತೆ ಹೊಂದ್ಕೊಳ್ಳಲ್ಲ. ನಿಧಾನಕ್ಕೆ ಬಿಸಿ ಮಾಡ್ತಾ ಮಾಡ್ತಾ ಆ ಜೆಲ್ಲು ಎಣ್ಣೆ ಜೊತೆ ಬೆರ್ತ್ಕೊಳ್ಳುತ್ತೆ, ಮಿಕ್ಸ್ ಆಗ್ತಾ ಬರುತ್ತೆ. ನೋಡಿ, ಇವಾಗ ಬಿಸಿ ಆಗ್ತಾ ಇದೆ, ಚೆನ್ನಾಗಿ ಆ ಎಣ್ಣೆ ಜೊತೆ ಮಿಕ್ಸ್ ಆಗ್ತಾ ಇದೆ. ತಕ್ಷಣ ಎಣ್ಣೆ ಜೊತೆ ನೀವು ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಆಗಲ್ಲ. ಬಿಸಿ ಮಾಡ್ತಾ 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 ಒಳ್ಳೆ ಒಂದು ಜೆಲ್ ಕೂಡ ಎಣ್ಣೆ ಜೊತೆ ಹೊಂದ್ಕೊಳ್ಳುತ್ತೆ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ.
ಡ್ಯಾಂಡ್ರಫು, ಫಂಗಲ್ ಇನ್ಫೆಕ್ಷನ್ ಆಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಎಣ್ಣೆ ಕೂಡ ಹಾಳಾಗಲ್ಲ, ನಿಮಗೆ ಎಷ್ಟು ದಿವಸ ಇಟ್ಟರೂ ಕೂಡ ಹಾಳಾಗಲ್ಲ. ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. 1 ಟೇಬಲ್ಸ್ ಇಲ್ಲ ಅಂದರೆ 1 ಟೀ ಸ್ಪೂನ್ ಆದರೂ ಕೂಡ ಯೂಸ್ ಮಾಡ್ಬೋದು. ಮೆಂತ್ಯ ಹಾಕೊಳ್ಳೋದ್ರಿಂದ ಕೂಡ ಒಳ್ಳೆಯ ಒಂದು ಹೇರ್ ಗ್ರೋತ್ ಆಗುತ್ತೆ. ಕಲರ್ ಕೂಡ ಬಿಳಿ ಹೇರ್ ಇದ್ದರೆ ಅದು ಕೂಡ ಕಂಟ್ರೋಲ್ ಆಗ್ತಾ ಬರುತ್ತೆ ಮೆಂತ್ಯ ಹಾಕೊಳ್ಳೋದ್ರಿಂದ. ಈಗ ನೋಡ್ತಾ ಇರ್ಬೋದು, ಜೆಲ್ಲು ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಎಣ್ಣೆ ನೀವು ಕಡಿಮೆ ಉರಿಯಲ್ಲೇ ಇಟ್ಕೊಂಡೇ ಕಾಯಿಸ್ಕೋಬೇಕು. ಎಣ್ಣೆನ ಫಸ್ಟು ಕಾಯಿಸ್ಬಿಟ್ಟು ಯಾವುದೇ ಕಾರಣಕ್ಕೆ ನೀವು ಅಲೋವೆರಾ ಜೆಲ್ಲನ್ನು ಹಾಕೋಬಾರ್ದು. ಫಸ್ಟೇ ಎಣ್ಣೆ ಜೊತೆ ಹಾಕ್ಕೊಂಡು ಆಮೇಲೆ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೋಬೇಕಾಗುತ್ತೆ. ಇದು ಒಂದು 45 ನಿಮಿಷ ಆದರೂ ಬೇಕು ನಿಮಗೆ ಎಣ್ಣೆ ಕಾಯಬೇಕು ಅಂದರೆ. ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗಬೇಕು. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಒಂದು ಕಲರ್ ಕೂಡ ಬಂದಿದೆ ಎಣ್ಣೆ. ಈ ಥರ ಆಗಬೇಕು, ಆವಾಗಲೇ ನಿಮಗೆ ಎಣ್ಣೆ ಚೆನ್ನಾಗಿರೋದು. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಈ ಕೂದಲು ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಮತ್ತು ನಿಮಗೆ ಫ್ರಂಟಲ್ಲೆಲ್ಲ ಕೂದಲು ಕಡಿಮೆ ಆಗಿದ್ದರೂ ಕೂಡ ಚೆನ್ನಾಗಿ ಗ್ರೋತ್ ಆಗ್ತಾ ಬರುತ್ತೆ. ಇದನ್ನು ನೀವು ವಾರದಲ್ಲಿ 3 ಸರಿ ಅಪ್ಲೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ಥರ ಎಲ್ಲ ಹೇರ್ ಫಾಲ್ ಆಗಿ ಕೂದಲೇ ಇಲ್ಲ ಅಂದಾಗ ಈ ಎಣ್ಣೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ತಣ್ಣಗಾದಮೇಲೆ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಟೈನರಲ್ಲಾದರೂ ಮಾಡ್ಬೋದು, ಇಲ್ಲ ಬಟ್ಟೆಯಲ್ಲಾದರೂ ಕೂಡ ಮಾಡ್ಕೋಬೋದು. ಇದನ್ನು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿ ನೀವು ವಾರದಲ್ಲಿ 3 ಸರಿ ಹಾಕಿ ನೋಡಿ, ನಿಮ್ಮ ಕೂದಲು ಕೂಡ ದಪ್ಪವಾಗಿ ಉದ್ದವಾಗಿ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಎಣ್ಣೆ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಮತ್ತು ಉದ್ದವಾಗಿ ದಪ್ಪವಾಗಿ ಕೂಡ ಬೆಳೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಹೇಗೆ ಬಂತಂತ ಕಮೆಂಟಲ್ಲಿ ಕೂಡ ತಿಳಿಸಿ. ಈ ಎಣ್ಣೆ ಕೂಡ ಒಳ್ಳೆ ಒಂದು ತಿಕ್ಕಾಗಿರುತ್ತೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. Thank you.